ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಟ್ವಿಟರ್ ಹ್ಯಾಂಡಲ್ನಲ್ಲಿ ಒಂದು ವಿಡಿಯೋ ಹೆಚ್ಚು ವೈರಲ್ ಆಗ್ತಾ ಇತ್ತು. ಏನಪ್ಪ ಅಂತಂದರೆ, ಒಬ್ಬ ಯುವಕ ಒಂದು ರೆಡಿಮೇಡ್ ಗಾರ್ಮೆಂಟ್ ಶಾಪ್ನಲ್ಲಿದ್ದಾನೆ. ಆತನ ಅಂಗಡಿ ಒಳಗಿರುವಂಥ ಎಲ್ಲ ಸಾಮಾ ಸರಂಜಾಮುಗಳನ್ನು, ಬಟ್ಟೆಗಳನ್ನು ಅಲ್ಲಿ ಕೋಪೋದ್ರಿಕ್ತರಾದಂಥ ಜನ ಬೀದಿಗೆ ಬಿಸಾಕ್ತಾ ಇದ್ದಾರೆ, ರಸ್ತೆಗೆ ಎಸೀತಾ ಇದ್ದಾರೆ. ಏನಿದು ವಿಡಿಯೋ ಅಂತ ಪರೀಕ್ಷಿಸಿ ನೋಡಲಾಗಿ, ಎಲ್ಲ ಸರ್ಚ್ ಮಾಡಲಾಗಿ ಒಂದು ವಿಷಯ ಗೊತ್ತಾಗುತ್ತೆ. ಅದೇನಪ್ಪ ಅಂತಂದರೆ, ಈ ಅಂಗಡಿ ಒಂದು ರೆಡಿಮೇಡ್ ಅಂಗಡಿ. ಆ ರೆಡಿಮೇಡ್ ಅಂಗಡಿಯ ಮಾಲೀಕನ ಹೆಸರು ಜಾವೇದ್ ಅಂಥೇಳಿ. ಈ ಜಾವೇದನ ಮೇಲೆ ಯಾಕೆ ಜನ ಕೋಪೋದ್ರಿಕ್ತರಾಗಿದ್ದಾರೆ, ಯಾಕೆ ಈತನ ಅಂಗಡಿಯಿಂದ ಇಷ್ಟು ಸರಂಜಾಮುಗಳನ್ನು ಹೊರಗೆ ಹಾಕ್ತಾ ಇದ್ದಾರೆ ಅಂತ ಪರಿಶೀಲಿಸಲಾಗಿ ಅಲ್ಲಿಯ ವಿದ್ಯಮಾನಗಳು ಒಂದೊಂದಾಗಿ ಬೆಳಕಿಗೆ ಬರಲಿಕ್ಕೆ ಶುರುವಾಗ್ತವೆ. ಊರಿನ ಹೆಸರು ಶಿಮ್ಲಾ ಅಂತೇಳಿ, HimachalPradesh ದ ಶಿಮ್ಲಾ ಬಳಿ ಇರುವಂಥ ಒಂದು ಸಣ್ಣ ಊರು. ಊರ ಹೆಸರು ನಹನ್ ಅಂತೇಳಿ. ಈ ನಹನ್ನಲ್ಲಿ ಜಾವೇದ್ ಎನ್ನುವವನು ಈತ ಅಲ್ಲಿ ಒಬ್ಬ ವ್ಯಾಪಾರಿ. ಇವರು ಒಂದು ಏಳೆಂಟು ಕುಟುಂಬ ಮಾತ್ರ ಆ ಊರಲ್ಲಿರೋದು. ಈತ ಏನು ಮಾಡ್ತಾನೆ, ಮೊನ್ನೆ ಒಂದು ಹಸುವನ್ನು ಕಡಿಯುವಂಥ ಒಂದು ವಿಡಿಯೋವನ್ನು ಚಿತ್ರೀಕರಿಸಿ ಅದರ ಎದುರುಗಡೆ ಈತ ಗಹಗಹಿಸಿ ನಗ್ತಾನೆ. ಅಷ್ಟೇ ಅಲ್ಲ, ಅದನ್ನು ತಗೊಂಡು ವಾಟ್ಸಪ್ ಸ್ಟೇಟಸ್ನಲ್ಲಿ ಹರಿಬಿಡ್ತಾನೆ. ಇದನ್ನು ನೋಡಿದಂಥ ಅಲ್ಲಿಯ ಜನ ಹೋಗಿ ಹೇಳ್ತಾರೆ, ಏನಯ್ಯ ಈ ರೀತಿ ಮಾಡಿದಾಗ ಅಂದ್ರೆ ನಾನು ಇಷ್ಟ ಬಂದ ಹಾಗೆ ಮಾಡ್ತೀನಿ, ಏನು ಮಾಡ್ಕೋತೀರ ಮಾಡ್ಕೊಳ್ರಿ ಅಂತ. ಆವಾಗ ಅಲ್ಲಿಯ ಜನರಿಗೆ ಇದ್ದಕ್ಕಿದ್ದ ಹಾಗೆ ಅವರೆಲ್ಲ ಕೋಪ ಕೋಪಾವಿಷ್ಟರಾಗ್ತಾರೆ. ತಾವೆಲ್ಲ ಸೇರಿ ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈತ ಬಗ್ಗೋದಿಲ್ಲ, ನನ್ನಿಷ್ಟ, ಏನು ಮಾಡ್ಕೋತೀರಿ ಮಾಡ್ಕೊಳ್ಳಿ ಅಂತ ಜಾವೇದ್ ಹೇಳ್ತಾನೆ. ಆವಾಗ ಪ್ರತಿಭಟನೆ ಮಾಡ್ತಾ ಇದ್ದಂಥ ಜನ ಆತನ ಅಂಗಡಿಯ ಒಳಗಡೆ ನುಗ್ತಾರೆ. ನುಗ್ಗಿ ಬಟ್ಟೆ ಏನು ರೆಡಿಮೇಡ್ ಬಟ್ಟೆಗಳಿದ್ದು ಅಂತ ಬೀದಿಗೆ ಎಸೆಲಿಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ ಪೊಲೀಸರು ಅಲ್ಲಿಗೆ ಬರ್ತಾರೆ. ಬಂದು ಪರಿಸ್ಥಿತಿಯನ್ನು ನೋಡ್ತಾರೆ. ಈತನ ಮೇಲೆ ಒಂದು ಮೊಕದ್ದಮೆಯನ್ನು ದಾಖಲು ಮಾಡ್ತಾರೆ. ಈತ ಶಾಂತಿಭಂಗ ಕಾಯ್ದೆ ಅನ್ವಯ ಈತನ ಮೇಲೆ ಕೇಸ್ ಹಾಕ್ತಾರೆ. ಜೊತೆಗೆ ಕೋಮುದ್ವೇಷವನ್ನು ಹೆಚ್ಚಿಸುವಂಥ ಕೆಲಸವನ್ನು ಈತ ಮಾಡಿದಾನಂತ ಮೊಕದ್ದಮೆ ದಾಖಲಾಗುತ್ತೆ. ಹಿಡ್ಕೊಂಡು ಹೋಗ್ತಾರೆ. ಈ ಬಾರಿಯ ಬಕ್ರೀದ್ ಸಂದರ್ಭದಲ್ಲಿ ಅತಿ ಹೆಚ್ಚು ವೈರಲ್ ಆದಂಥ ವಿಡಿಯೋಗಳು ಯಾವುವು ಅಂತ ನೀವು ಗಮನಿಸಿ ನೋಡಿದರೆ ನಿಮಗೆ ಬಕ್ರೀದ್ ಸಂದರ್ಭದಲ್ಲಿ ಎಲ್ಲೆಲ್ಲಿ ದನಗಳನ್ನು ಕಡಿಯಲಾಗಿದೆ ಅದರ ಮುಖವನ್ನು ಇಟ್ಟು ಬಹಳಷ್ಟು ಕಡೆ ಸ್ಟೇಟಸ್ಗಳನ್ನು ಹಾಕಲಾಗಿದೆ. ನಾವು ದನವನ್ನು ಕಡಿತೀವಿ, ಏನು ಮಾಡ್ಕೋತೀರ ಮಾಡ್ಕೊಳ್ರಿ ನೀವು, ನಾವು ಗೋಹತ್ಯೆಯನ್ನು ಮಾಡ್ತೀವಿ, ಏನು ಮಾಡ್ಕೋತೀರ ಮಾಡ್ಕೊಳ್ರಿ ನೀವು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯ ಸಂದೇಶ ರವಾನೆ ಮಾಡುವಂಥ ಹಲವಾರು ವಿಡಿಯೋಗಳನ್ನು, ಸ್ಟೇಟಸ್ಗಳನ್ನು ನೀವು ಗಮನಿಸಿರ್ತೀರಿ. ನೀವು ಎಕ್ಸ್ಗೆ ಹೋದರೆ, ಟ್ವಿಟರ್ ಹ್ಯಾಂಡಲಲ್ಲಿ ಹೋದರೆ ನಿಮ್ಗೆ ಬೇಕಾದಷ್ಟು ಸಿಗ್ತವೆ, ಯೂಟ್ಯೂಬಲ್ಲೂ ಸಿಗ್ತವೆ. ಇದರ ಹಿಂದಿರುವಂಥ ಕಾರಣ ಏನು ಮತ್ತು ಇದರಿಂದ ಇರುವಂಥ ಮನಸ್ಥಿತಿ ಏನು, ಜಾವೇದ್ ಥರದ ವ್ಯಕ್ತಿಗಳು ಯಾವಾಗ ಇಂಥ ಕೆಲಸ ಮಾಡ್ತಾರೆ? ಮೊದಲನೇದಾಗಿ HimachalPradesh ದಲ್ಲಿ ಕಾಂಗ್ರೆಸ್ನ ಸರ್ಕಾರ ಇದೆ, SukhvinderSukhu ಅವರ ಸರ್ಕಾರ. ನಾವೇ ಮತ ಹಾಕಿ ಇವರನ್ನು ಗೆಲ್ಲಿಸಿದ್ದೀವಿ, ನಮ್ಗೆ ಯಾರು ಏನು ಮಾಡಲಿಕ್ಕಾಗೋದಿಲ್ಲ ಅನ್ನುವಂಥ ದಾರ್ಷ್ಟ್ಯವನ್ನು ಈ ಜಾವೇದ್ ಅನ್ನುವಂಥ ಈ ರೀತಿಯ ಯುವಕರು ತೋರಿಸ್ಕೊಡುವಂಥದ್ದು. ನಮ್ಮದೇ ಸರ್ಕಾರ ನಮ್ಮ ಮೇಲೆ ಏನು ಮಾಡಲ್ಲ.
ಎಲ್ಲೆಲ್ಲಿ ಈ ರೀತಿ ಕಾಂಗ್ರೆಸ್ ಸರ್ಕಾರ ಇದೆಯೋ ನಾವು ಏನು ಬೇಕಾದ್ರೂ ಮಾಡಬಹುದು, ಯಾಕೆ ನಾವೇ ಮತ ಹಾಕ್ತೀವಿ, ನಾವು ಮತ ಹಾಕೋದ್ರಿಂದ ಕಾಂಗ್ರೆಸ್ ಸರ್ಕಾರ ಬರ್ತಾ ಇರೋದು ಅನ್ನುವಂಥ ಧಾರ್ಷ್ಟ್ಯ ಇವ್ರದ್ದು. ಎರಡನೇದು, ಈ ಬಾರಿ ಎರಡುನೂರ ಎಪ್ಪತ್ತೆರಡು ಸೀಟ್ಗಳನ್ನು ಭಾರತೀಯ ಜನತಾ ಪಕ್ಷ ಪಡೆದಿಲ್ಲ, ಇನ್ನೂರ ನಲವತ್ತಕ್ಕೆ ನಿಂತು ಹೋಯ್ತದು. ಅವರು ಬೇರೆಯವ್ರ ಸಹಕಾರದೊಂದಿಗೆ ಸರ್ಕಾರ ನಡೆಸ್ತಾ ಇರೋದು. ದುರ್ಬಲ ಆಗಿದ್ದಾರೆ ನರೇಂದ್ರ ಮೋದಿ. ಈ ಬಾರಿ ನಮ್ಮ ಮೇಲೆ ಯಾರು ಏನು ಮಾಡಲಿಕ್ಕಾಗಲ್ಲ, ನಾವು ಆಕ್ರಮಣಕಾರಿ ನೀತಿಯನ್ನು ಮಾಡಿದರೂ ಕೂಡ ನಮ್ಗೆ ಯಾರು ಏನು ಮಾಡೋಕ್ಕಾಗಲ್ಲ. ಇದು ಎರಡನೇ ಮನಸ್ಥಿತಿ. ಮೂರನೇದ್ದು ಏನು ಅಂತಂದರೆ, ನಾವು ನಾಲ್ಕೈದು ಕುಟುಂಬಗಳಿದ್ರೂ ಇರಬಹುದು, ಆದರೆ ನಾವು ಈ ನಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ತೋರಿಸುವುದರಲ್ಲಿ ನಮಗೆ ಯಾರೂ ಅಡ್ಡ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈ ನಹರ್ನ್ ಅನ್ನುವಂಥ ಒಂದು ಹಳ್ಳಿ ಇದೆಯಲ್ಲ, ಇದು ಶಿಮ್ಲಾ ಹತ್ತಿರ ಇರುವಂಥದ್ದು. ಅಲ್ಲಿರೋದೇ ಆರೇಳು ಕುಟುಂಬಗಳಿವ್ರದ್ದು. ಒಂದು ಮೂರ್ನಾಲ್ಕು ಜನ ಕೂಲಿಕಾರರಿದ್ದಾರೆ, ಉಳಿದವರು ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ. ಬಹುಸಂಖ್ಯಾತ ಹಿಂದೂಗಳ ಮೇಲೆ ನಾವು ಅಲ್ಪಸಂಖ್ಯಾತರಾದರೂ ಕೂಡ ಈ ರೀತಿ ಆಕ್ರಮಣಕಾರಿ ದಾಳಿಯನ್ನು ಮಾಡಬಹುದು ಅಂತ ತೋರಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಈತ ಮಾಡಲಿಕ್ಕೂ ಸಾಕು. ಈಗ ಇದು ಪೊಲೀಸ್ ಕೇಸಾಗಿದೆ. ನಿಮಗೇನಾಗತ್ತೆ ಪೊಲೀಸ್ ಕೇಸಲ್ಲಿ ನಿಮಗೆ ಗೊತ್ತಿದೆ, ಇವ್ರ ಮೇಲೆ ಮೊಕದ್ದಮೆ ಹಾಕಲಾಗತ್ತೆ, ಈತ ಕೋರ್ಟ್ ಹೋಗ್ತಾನೆ, ಹೇಗೋ ಮಾಡಿ ಬಿಡಿಸ್ಕೊಂಡು ಹೊರಗಡೆ ಬರ್ತಾನೆ. ಬಂದ ಮೇಲೆ ಈತನಿಗೆ ಹಾರ ಹಾಕಿ ಸನ್ಮಾನ ಮಾಡಲಿಕ್ಕೆ ಜನ ಇರ್ತಾರೆ. ಎಲ್ಲಿ ಅವನು ಈತ ಹೇಗೆ ಅಂತ ಈತನ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಲಾಯಿತು. ಜಾವೇದ್ ಎಲ್ಲಿ ಅವನು ಏನು ಅಂತ ನೋಡಿದಾಗ ಈತ ಸಹರನ್ಪುರದವನು. ನಹನ್ ಅನ್ನುವಂಥ ಈ ಗ್ರಾಮಕ್ಕೆ ಬಂದು ಕೇವಲ ಹತ್ತು ವರ್ಷಗಳಾಗಿದೆ. ಹತ್ತು ವರ್ಷಗಳೇ ಮೊದಲು ಇಲ್ಲಿ ಎರಡು ಕುಟುಂಬಗಳು ಬರ್ತಾವೆ, ಆಮೇಲೆ ನಾಲ್ಕು ಆಗ್ತವೆ, ನಾಲ್ಕದ್ದು ಎಂಟು ಆಗ್ತವೆ. ಈಗ ಅವರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಜಾಸ್ತಿ ಈ ದೇಶದಲ್ಲಿ ಸಂಖ್ಯೆ ಜಾಸ್ತಿ ಆಗೋದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾರು ಎಲ್ಲಿ ಬೇಕಾದರೂ ಜೀವನ ಮಾಡಬಹುದು. ಭಾರತ ದೇಶದಲ್ಲಿ ಏನು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗ್ಲಿಕ್ಕೆ ವೀಸಾ ಪಡಿಬೇಕಾಗಿಲ್ಲ, ಅದು ಬೇರೆ ವಿಚಾರ. ಆದರೆ ಬಂದ ಮೇಲೆ ಸಹಬಾಳ್ವೆಯಿಂದ ಜೀವನ ಮಾಡಬೇಕಾದಂಥ ವ್ಯಕ್ತಿಗಳು ಬೇಕು ಅಂತಲೇ ಈ ರೀತಿಯಾದಂಥ ಕುಚೋದ್ಯವನ್ನು ಮಾಡುವ ಮೂಲಕ ಬಹುಸಂಖ್ಯಾತ ಹಿಂದೂಗಳ ಮನ ನೋಯಿಸುವಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ನಾವು ಅಲ್ಪಸಂಖ್ಯಾತರು ಅಂತ ಇರಬಹುದು, ಆದರೆ ನಾವು ಬಹುಸಂಖ್ಯಾತರ ಮೇಲೆ ದಾಳಿಯನ್ನು ಮಾಡುವುದ್ರಲ್ಲಿ ನಾವೇನು ಹಿಂದೆ ಬಿದ್ದಿಲ್ಲ ಅಂತ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೀವು ಮಸೀದಿ ಎದುರುಗಡೆ ಮೆರವಣಿಗೆ ತೆಗೆದುಕೊಂಡು ಹೋಗುವಾಗ ಬಾಜಾ ಭಜಂತ್ರಿ ಬಾರಿಸಿದರೆ ಆ ಜನರಿಗೆ ನೋವಾಗತ್ತೆ, ಅವರ ನಮಾಜ್ ಮಾಡ್ತಾ ಇದ್ದರೆ ಅವರಿಗೆ ತೊಂದರೆ ಆಗತ್ತೆ ಅಂತ ಬಾಜಾ ಭಜಂತ್ರಿಯನ್ನು ನಿಲ್ಲಿಸುವ ವ್ಯವಸ್ಥೆ ಇವತ್ತು ಎಷ್ಟೋ ಗ್ರಾಮಗಳಲ್ಲಿದೆ. ಹಂದಿಯನ್ನು ಅವರು ದ್ವೇಷಿಸ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಹಂದಿಯನ್ನು ಅವರು ಎಲ್ಲಿದ್ದಾರೆ ಅಲ್ಲಿ ಎಲ್ಲಿ ವ್ಯಾಪಾರ ಮಾಡೋದಿಲ್ಲ, ಅವರು ಆಹಾರ ಸ್ವೀಕಾರ ಮಾಡೋದಿಲ್ಲ ಅಂತ ಅವರಿಗೋಸ್ಕರ ಹಲಾಲ್ ಕಟ್ ಅಂತ ಬೋರ್ಡ್ ಹಾಕ್ಕೊಳ್ಳಿಕ್ಕೆ ನಮ್ಮಲ್ಲಿ ಲಕ್ಷಾಂತರ ಜನ ವ್ಯಾಪಾರಿಗಳು ಸಿದ್ಧರಿರ್ತಾರೆ. ಏಕೆಂದರೆ ಅವರು ಧಾರ್ಮಿಕವಾಗಿ ಅವರ ಮನಸ್ಸನ್ನು ನೋಯಿಸಬಾರ್ದು, ಅವ್ರ ಧರ್ಮದ ಪ್ರಕಾರ ಬದುಕಲಿಕ್ಕೆ ನಾವು ಅವರಿಗೆ ಆಸ್ಪದ ಮಾಡಿಕೊಡ್ಬೇಕು. ಕಾಸ್ಮೆಟಿಕ್ಸ್ ಆಗಲಿ, ಆಹಾರ ಧಾನ್ಯಗಳಾಗಲಿ, ಫ್ಲ್ಯಾಟ್ಗಳಾಗಲಿ ಅದ್ರ ಮೇಲೆ ಹಲಾಲ್ ಸರ್ಟಿಫೈಡ್ ಅಂತ ಬರೆಯುವಲಿಕ್ಕೆ ನಮ್ಮಲ್ಲಿ ಜನ ಸಿದ್ಧರಿದ್ದಾರೆ. ಆದರೆ ಅವರು ನಮ್ಮ ಪುಣ್ಯಕೋಟಿಯನ್ನು ಕತ್ತರಿಸಲಿಕ್ಕೆ ಯಾವುದೇ ರೀತಿ ಹಿಂದೇಟು ಹಾಕುವುದಿಲ್ಲ. ಮೊನ್ನೆ ನಿಮ್ಗೆ ಗೊತ್ತು, ತಮಿಳುನಾಡಿನಲ್ಲಿ ಯಾವಾಗ ಅಣ್ಣಾಮಲೈಯವರು ಸೋಲಾಗತ್ತೆ ಆ ಸಂದರ್ಭದಲ್ಲಿ ಒಂದು ಕುರಿಗೆ ಅಣ್ಣಾಮಲೈ ಅಂತ ಬೋರ್ಡ್ ಹಾಕ್ತಾರೆ, ಹಾಕಿ ಅದನ್ನು ಕತ್ತರಿಸುವಂಥ ಕೆಲಸ ಆಗತ್ತೆ ಮೇಕೆಗೆ.
ಯಾಕೆ ಅಂದ್ರೆ ನಾವು ಅಣ್ಣಾಮಲೈಯನ್ನು ಈ ರೀತಿ ಕತ್ತರಿಸಿದೀವಿ ಅಂತ ಪ ಪರೋಕ್ಷವಾಗಿ ತೋರಿಸುವಂಥದ್ದು. ಯಾವಾಗ ಈ ಧೈರ್ಯ ಬರುತ್ತೆ? ಯಾವಾಗ ಅವರ ಪರವಾಗಿರುವಂಥ ಸರ್ಕಾರ ಇದೆ ಅನ್ನುವಂಥ ಮನಸ್ಥಿತಿಗೆ ಅವ್ರು ಬರ್ತಾರೋ, ನಮ್ಮನ್ನು ಈ ಸರ್ಕಾರ ಕಾಪಾಡತ್ತೆ, ನಾವು ಏನು ಬೇಕಾದರೂ ಅಂದಾದುಂದಿ ಮಾಡ್ಬೋದು, ಗೂಂಡಾಗಿರಿ ಮಾಡ್ಬೋದು ಅನ್ನುವಂಥ ಮನಸ್ಥಿತಿ ಯಾವಾಗ ಬರುತ್ತೋ ಆವಾಗ ಈ ರೀತಿಯಾದಂಥ ಅಟ್ಟಹಾಸವನ್ನು ಇವರು ಮೆರೀತಾರೆ. ನಹನ್ ಅನ್ನುವುದು ಕೇವಲ ಸಾಂಕೇತಿಕ ಮಾತ್ರ. ಈ ದೇಶದಲ್ಲಿರುವಂಥ ಜನರ ಮನಸ್ಥಿತಿಯನ್ನು ಇದು ಬಿಂಬಿಸುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.